ಫ್ರೆಂಡ್ಸ್, ನಾವು ಫಾಲ್ಸಿಗೆ ಬಂದಿದ್ದೀವಿ. ಬನ್ನಿ ಈಗ ಒಳಗಡೆ ಹೋಗಿ ಸ್ವಿಮ್ಮಿಂಗ್ ಮಾಡಲ್ಲ,
ಸ್ವಿಮ್ಮಿಂಗೇ ಮಾಡೋದು ಇವಾಗ.
ಏ ಸ್ವಿಮ್ಮಿಂಗ್ ಮಾಡಂಗಿರಲ್ಲ ಇಲ್ಲಿ, ಜಸ್ಟ್ ಫಾಲ್ಸ್ ನೋಡಿ ಇಲ್ಲಿ.
ಅದ್ರ ಪಕ್ಕದಲ್ಲಿ ನಿಂತ್ಕೋಗಿ ಅಣ್ಣ, ಅದ್ರ ಪಕ್ಕದಲ್ಲಿ ನಿಂತ್ಕೋಗಿ ಬೇಗ.
ಎಲ್ಲಿ ಬೀಳ್ತಾ ಇದೆ ಗೊತ್ತಾಗ್ತಿಲ್ಲ ನೋಡಲ್ಲ.
ಇದೆ.
ಅಯ್ಯಯ್ಯಮ್ಮ,
ಅಲ್ಲಿವೆ ನೀರ್ ಬರಾಕತ್ತಾವ ಆಂಟಿ ಈಗ.
ಹೌದಾ?
ಈಗ ಅಲ್ಲಿ ಸ್ನಾನ ಮಾಡಿದ್ರಲ್ಲ,
ಅಷ್ಟೇ ನೀರ
ಅಷ್ಟ ಅಲ್ಲಿಂದ
ಕೆಳಗೆ ಬೀಳ್ತಾ.
ಎಲ್ಲ ಗಲೀಜ್.
ಫ್ರೆಂಡ್ಸ್, ನಾವು ಹೋಗ್ತಾ ಇರೋದು ಕಾಂತಂಪಾರ ವಾಟರ್ ಫಾಲ್ಸಿಗೆ. ಗಾಡಿ ಪಾರ್ಕಿಂಗ್ ಮಾಡಿ ಒಂದು ಕಿಲೋಮೀಟ್ರ್ ನಡಿಬೇಕಂತ. ಯಪ್ಪ, ಎಷ್ಟು ಸುಸ್ತಾಗುತ್ತೋ ಏನೋ ಗೊತ್ತಿಲ್ಲ. ಇನ್ನೂ ಹೋಗ್ತಾನೇ ಇದ್ದೀವಿ ಹೋಗ್ತಾ ಇದ್ದೀವಿ, ಇನ್ನೂ ಫಾಲ್ಸ್ ಬರ್ತಾ ಇಲ್ಲ. ಅದರಲ್ಲಿ ಮಕ್ಕಳನ್ನ ಕರ್ಕೊಂಡು ಹೋಗೋದಂದ್ರೆ ಒಂದು ಸ್ವಲ್ಪನೇ ಕಷ್ಟ. ಬಟ್ ನಾವು ಒಂದು ಐದಾರು ಜನ ಇದ್ವಿ, ಹಂಗಾಗಿ ಮ್ಯಾನೇಜ್ ಮಾಡ್ಕೊಂಡ್ವಿ. ಯಾರಾದರೂ ಒಬ್ಬರು ಗಂಡ ಹೆಂಡತಿ ಮಗು ಇತ್ತಂದರೆ ಒಂದು ಸ್ವಲ್ಪ ಕಷ್ಟ ಅನಿಸುತ್ತೆ. ಬಟ್ ಅಲ್ಲಿ ಹೋಗಿ ಸ್ವಿಮ್ ಮಾಡೋಕ್ಕಾಗಲ್ಲ, ಜಸ್ಟ್ ಫಾಲ್ಸಲ್ಲಿ ಎಂಜಾಯ್ ಮಾಡಿ ಬರ್ಬೋದು ಅಷ್ಟೇ. ತುಂಬ ಕಲ್ಲುಗಳಿದ್ದಾವೆ, ತೋರಿಸ್ತೀನಿ ಬನ್ನಿ. ಫ್ರೆಂಡ್ಸ್, ಫಾಲ್ಸ್ ಏನೋ ತುಂಬ ಚೆನ್ನಾಗಿದೆ, ಬಟ್ ಇಳಿದು ಹೋಗೋದೇ ಸ್ವಲ್ಪ ಕಷ್ಟ. ಒಂದು ಸ್ವಲ್ಪ ಏನಾದರೂ ಸ್ಲಿಪ್ ಆದರೆ ನಾವು ಕೆಳಗಡೆ ಬಿದ್ದೋಗ್ಬಿಡ್ತೀವಿ. ಒಂದು ದಾರ ಕಟ್ಟಿದ್ದಾರೆ, ಆ ದಾರದ ಮೂಲಕ ಗ್ರಿಪ್ಪಾಗಿ ಹಿಡ್ಕೊಂಡು ನಾವು ಕೆಳಗಿಳಿಬೇಕು. ಅಲ್ಲಿ ಫಸ್ಟು ನೀರು ಇಲ್ಲೇನು ಬೀಳ್ತಾ ಇದೆ, ಅಲ್ಲಿ ಹತ್ತು ಅಡಿ ಇದೆ ಅಂತೆ ಹಾಕಿದ್ದಾರೆ ಅಲ್ಲಿ ಆಲ್ರೆಡಿ ಬೋರ್ಡು. ಯಾರಾದರೂ ಹೋಗೋರಿದ್ರೆ ಅದನ್ನು ಅಬ್ಸರ್ವ್ ಮಾಡಿ ನೀರಲ್ಲಿ ಇಳಿಬೋದು. ಹತ್ತಡಿ, ಆಮೇಲೆ ಏಳು ಅಡಿ, ಐದು ಅಡಿ ಆ ಥರ ಹಾಕಿದ್ದಾರೆ. ಬಟ್ ಚೆನ್ನಾಗಿತ್ತು. ಸ್ವಲ್ಪ ಹತ್ತೋದು ಇಳಿಯೋದು ಒಂದು ಸ್ವಲ್ಪ ನನಗೆ ಕಷ್ಟ ಅನಿಸುತ್ತೆ. ಮೇಲ್ ಬಂದು ಡ್ರೆಸ್ ಚೇಂಜ್ ಮಾಡೋಕ್ಕೆ ರೂಮ್ ಎಲ್ಲ ಚೆನ್ನಾಗಿದೆ. ಅಕ್ಕ ಶ್ರೀ ಬರಲಿಲ್ಲ, ನನ್ನ ಮಗಳು ಮೂವರು ಬರಲಿಲ್ಲ. ನಾವೆಲ್ಲರೂ ಕೂಡ ನೀರಲ್ಲಿ ಎಂಜಾಯ್ ಮಾಡಿದ್ವಿ, ತುಂಬಾ ಚೆನ್ನಾಗಿತ್ತು.
ಫ್ರೆಂಡ್ಸ್, ಕೆಳಗಡೆ ಫಾಲ್ಸಿಂದ ಮೇಲ್ ಬಂದ್ವಿ. ಇಲ್ಲೊಂದು ಸ್ವಲ್ಪ ಇವನಿಗೆ ಆಟ ಆಡ್ಸೋಣ ಅಂತ ಇಲ್ಲಿ ನೀರಲ್ಲಿ ಸಿಂಧು ಆಟ ಆಡಿಸ್ತಾ ಇದ್ದಾಳೆ. ನೀರಂದ್ರೆ ತುಂಬಾ ಇಷ್ಟ ಇವನಿಗೆ, ನೀರು ಬಿಟ್ಟು ಬರೋಕ್ಕೆ ರೆಡಿ ಇರಲಿಲ್ಲ. ತೋರಿಸ್ತಾ ಹೋಗ್ತೀನಿ ನೋಡಿ ಎಷ್ಟು ಚೆನ್ನಾಗಿ ಆಟ ಆಡ್ತಾ ಇದ್ದಾನೆ ಅವನು. ಇನ್ನು ಹೋಗಬೇಕು, ಟೈಮ್ ಆಗುತ್ತೆ ಅಂದರೆ ಅವನು ಬರ್ತಾನೇ ಇಲ್ಲ. ಸ್ವಲ್ಪ ಇಲ್ಲೊಂದು ಸ್ವಲ್ಪ ಅಕ್ಕ ಶ್ರೀ ಒಂದು ಸ್ವಲ್ಪ ಇಲ್ಲೇ ಸ್ನಾನ ಮಾಡಿಕೊಂಡ್ರು. ಇಲ್ಲಿಂದನೇ ಕೆಳಗಡೆ ಹೋಗುತ್ತೆ ಫಾಲ್ಸಿಗೆ ನೀರು. ಬಟ್ ನೀರು ಮಾತ್ರ ತುಂಬಾ ಕ್ಲೀನ್ ಇತ್ತು, ತುಂಬ ಚೆನ್ನಾಗಿತ್ತು ನೀರು, ಯಾವುದು ಗಲೀಜಿರಲಿಲ್ಲ, ಏನಿರಲಿಲ್ಲ. ಅಕ್ಕ ಶ್ರೀ ಅಲ್ಲಿ ಕೆಳಗಡೆ ಮಾಡಲಿಲ್ಲ, ಯಾಕಂದರೆ ಇಳಿಯೋಕ್ಕೆ ಅನುಕೂಲ ಇರಲಿಲ್ಲ. ದಾರ ಬೇರೆ ಕಟ್ಟಿದ್ರು, ಸ್ವಲ್ಪ ಭಯ ಇತ್ತು ಅವ್ರಿಗೆ, ಎಲ್ಲಾದರೂ ಸ್ಲಿಪ್ಪಾಗಿ ಬಿದ್ದರೆ ಯಾಕಪ್ಪ ಅಂತ ಅವರು ಇಳಿಲೇ ಇಲ್ಲ. ಇಲ್ಲಿ ಆಟ ಆಡ್ತಾ ಇದ್ದಾರೆ. ಇಲ್ಲೊಂದು ಹದಿನೈದು ನಿಮಿಷ ನಾವು ನೀರಲ್ಲಿ ಆಟ ಆಡಿದ್ವಿ. ಈಗ ನೋಡಿ ಇವನು ಹೆಂಗೆ ಆಟ ಆಡ್ತಾನೆ ಅಂದರೆ ನೀರು ಬಿಟ್ಟು ಬರೋಕ್ಕೆ ರೆಡಿ ಇಲ್ಲ.
ನೀರ್ ಹೊಲ್ಸಾತ ಕರ್ಕೊಂಬಿಡು. ಬರ್ರಿ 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 ಮಕ್ಕಳೇ, ಬನ್ರಿ.
ಫ್ರೆಂಡ್ಸ್, ವಾಟರ್ಫಾಲ್ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ತುಂಬಾ ಹೊಟ್ಟೆ ಹಶ್ವಾಗಿತ್ತು. ಇಲ್ಲಿ ಆನ್ the way hotel ಸಿಕ್ತು, ಹಂಗಾಗಿ ಹೋಟೆಲಿಗೆ ಬಂದು ಈಗ ಊಟ ಮಾಡಿಕೊಂಡು ನೆಕ್ಸ್ಟು ಜಿಪ್ಲೈನ್ಗೆ ಹೋಗೋಣ ಅಂತ ಪ್ಲಾನ್ ಇದೆ. ನೋಡೋಣ ಎಲ್ಲೆಲ್ಲಿಗೆ ಹೋಗಬೇಕು ಅಂತ ನಮ್ಮ ಮನೆಯವರು ಅಭಿ ಸೇರಿ ಪ್ಲ್ಯಾನ್ ಮಾಡಿದ್ದಾರೆ. ಓಕೆ ಬನ್ನಿ ಈಗ ಊಟ ಮಾಡೋಣ ಫಸ್ಟ್.
ಟಮಾಟ ಕಡೆ ಎತ್ತಿಡಮ್ಮ.
ಬಿರಿಯಾನಿ ಇಲ್ಲಿ ಹೇಳ್ಬೇಕಲ್ಲ ಮನ್ಯಾಗ ಅಂತ ಬರಕ.
ನಮ್ಗ ವೆಜ್ ಬಿರಿಯಾನಿ, ವೆಜ್ ಬಿರಿಯಾನಿ.
ಬಡ್ಸ್ಕೊಡ್ರಕ್ಕ, ಬಡ್ಸ್ಕೊ.
ಪ್ಲೀಸ್ ನಮ್ದು ರೈಸ್ ಕೊಡ್ರಿ.
ಎಲ್ಲಾರು ಸ್ವಲ್ಪ ಸ್ವಲ್ಪ ಹಾಕೊಂಡು ನೋಡು. ಎರಡು ಸೇಮ್ ಅನ್ಸ್ತಾವಪ್ಪ, ಏನು ವ್ಯತ್ಯಾಸನೇ ಇಲ್ಲ.
ಇದ್ರಲ್ಲಿ ಪನ್ನೀರ್ ಅದ, ಇದರಲ್ಲಿ ವೆಜ್ ಇರುತ್ತೆ. ಮಸಾಲ ಒಳಗಿರುತ್ತೆ.
ಇಲ್ಲ, ಒಂದೇ ಚಮಚ.
ಅದು ನವನಿ ಸ್ವಲ್ಪ
ಬಿಡು, ಎಲ್ಲರಿಗೂ ಒಂದ್ ಸ್ವಲ್ಪ ಸ್ವಲ್ಪ.
ನಮಗೆ ನಮಗೇನು ಬೇಡ, ನೀವು ತಿನ್ರಿ.
ಸ್ಮೆಲ್ ಹೊಡೆದ್ರೆ ಅವಾಗ ಬರ್ತಾರೆ.
ಹ್ಞೂ.
ಹ್ಮ್ ಎರಡು ಮೂರು ಸೇಮೇ ಅದಾವ.
ಅಲ್ಲೇ ಆ ಕಡೆ ಆ ಕಡೆ ಸೈಡ್.
ಹ್ಮ್, ಅದು ಆ? ಇದು ಯಾವುದು? ಸೇಮ್ ಅದಾವ ಸಿಂಧು,
ನಮ್ದಿದು
ಸೇಮ್ ಅಲ್ಲ.
ಅದು ಅದೇ. ನಮ್ದು ಖಾರ.
ಸೂಪು ಎಲ್ಲ ಕ ಚೆನ್ನಾಗಿಲ್ಲ ಯಾವುದು.
ಮೆಣಸು ಇದು ಮೆಣಸು ಜಾಸ್ತಿ, ಮೆಣಸು ಜಾಸ್ತಿ ಇದೆ. ಅಲ್ಲ, ನನ್ನ ಹಾಗೆ ಮಾಡ್ತಿದೆ ನೋಡಿ, ತೋರ್ಸ್ಲಾ ನೋಡಿಲ್ಲಿ. ನಂದು ನೋಡೋದಕ್ಕ.
ಅದೊಂದು ಬಟ್ಲಾಗ ಹಾಕ್ಯಾಂಬಿಡು, ಬಟ್ಲಾಗ ಹಾಕ್ಯಂಡು ಕುಡೀರ ಅದನ್ನ.
ರಾಮ ಇವಳು ಹಿಂಗಾಗಿದೆ.
ಸುಮ್ಮನೆ ವೇಸ್ಟ್ ಮಾಡ್ತೀವಿ ದುಡ್ಡು. ತಿನ್ನ ತಿನ್ನ. ಬೇಡ ಅಂತ ಅವ್ರು ಯಾರು ತಿಂತಾರ?
ಏನ್ ಪಾರ್ಸಲ್ ಬೇಕಂದ್ರೆ ಹೇಳಿ ಕೊಡ್ತಾರೆ. ಪ್ಲೇಟ್ ಪ್ಲೇಟ್ ಬೇಕಾ ಏನು?
ಬರವಲ್ತೆ.
ಅವ್ನಿಗೆ ಇರೋ ಶಕ್ತಿನೇ ಸಾಕಂತಾರ ಅವ್ನು.
ಯಾರಿಗೆ ಪಾರ್ಸೆಲ್ ಬೇಕು? ಪ್ಲೇಟ್ ಪ್ಲೇಟ್ ಯಾರಿಗೆ ಪಾರ್ಸೆಲ್?
ಮಾಡೋಣ ನಿಧಾನ.
ಅದ ಇದನ್ನ ಗೊಚ್ಚಿನೇ ಬಿಡಿಸ್ಬಿಟ್ಟೆ ನಾನು.
ಗ್ಲಾಸ್ ಬ್ರಿಡ್ಜ್ ಅಂತ ಇದೆ ಬೋರ್ಡು.
ಫಿಫ್ಟೀನ್ ಕಿಲೋಮೀಟರ್ ಅಂತ ಎಲ್ಲ ಗ್ಲಾಸ್ ಬ್ರಿಡ್ಜ್.
ಓಕೆ ಓಕೆ,
ಫಸ್ಟ್ ಜಿಪ್ line ಹೋಗ್ಬಿಟ್ಟು ಆಮೇಲೆ ಗ್ಲಾಸ್ ಬ್ರಿಡ್ಜ್ ಹೋಗೋಣ.
ಹೌದಾ ಅಣ್ಣಿ?
ಹೋಗೋದಾದ್ರೆ
ಹೆಂಗಂದ್ರೆ ಹಂಗೆ.
ಗ್ಲಾಸ್ ಬ್ರಿಡ್ಜ್ ಎರಡಕ್ಕೂ ಹೋಗೋಣ, ಒನ್ ಟೈಮ್ ಬಂದಿರ್ತೀವಿ.
ಹೌದಾ?
ಹೌದು, ಮತ್ತೆ ನಮಗೆ ಸಿಗಲ್ಲ.
ಏ ಕಳೆದೋತೆ.
ಅಲ್ಲಿವರೆಗೆ ಹೋಗಿ ವಾಪಸ್ ಬಂದ್ವಿ.
ಹಾ, ಆಗುತ್ತೆ. ಗ್ಲಾಸ್ ಹೊಡೆದೋಗಿದೆ ಮತ್ತೆ ಡೆಂಟ್ ಆಗಿದೆಯಾ?
ಜಾಸ್ತಿ ಆಯ್ತು, ಟೂ Hundred okay.
Mallikarjun ಹೇಳಿ, ಮಲ್ಲಿಕಾರ್ಜುನ್ಗೆ. ಹಾ.
ಅರಣಿ ಗರಿ ಡೂಮ್ದು ಬಂತು.
ಹಂಗೆ ಹೋಗ್ತಾ ಇದೆ ಸರ್, ಪರವಾಗಿಲ್ಲ. ಮಳೆ ಇಲ್ಲ ಇಲ್ಲಿ. ನಾವು ರಾತ್ರಿ ಬಿಡ್ಬೇಕಾದ್ರೆ ಎರಡು ಗಂಟೆಗೆ ಫುಲ್ಲು ಮಳೆ ಇಲ್ಲಿ ಬೆಂಗಳೂರಲ್ಲಿ. ಮೈಸೂರು ಮುಟ್ಟೋವರೆಗೂ ಬರ್ತಾ ಇದೆ ಮಳೆ. ಹಾ, ಮತ್ತೆ ಮೈಸೂರಲ್ಲಿ ಇಲ್ಲ, ವಯನಾಡಲ್ಲೂ ಮಳೆ ಇಲ್ಲ.
ಇವು ಚೆನ್ನಾಗಿರ್ತಾವ ಡೂಮ್ದು.
ಹ್ಮ್.
ಓಕೆ, ಆದ್ರೂ ಡೇಂಜರ್ ಅಲ್ಲ ಅದು.
ಏನಿಲ್ಲ, ಚೆನ್ನಾಗಿರುತ್ತೆ.
ಅದೇ ಕೆಳಗೆ ಆ್ಯಂಗಲ್ಗಳು ಗೊತ್ತಾ ಇಲ್ಲಿ ಇರೋದು.
ಏನು ನಾವೇನೆ ನೂರ್ ನೂರು ಕೆ ಜಿ ಇವೆ.
ಕೆಳಗೆ ಗುಡ್ಡ ಕುಸಿತಂದ್ರೆ ಹೋಯ್ತು. ಆದ್ರೂ ಒಂಥರ ಭಯ.
ಏನಿಲ್ಲ.
ಮಳೆ ಬಂತಂದ್ರೆ ಬೆಟರ್. ಮಳೆ ಬಂತಂದ್ರೆ ಸೆಕೆಂಡ್ ಗೊತ್ತು.
ಹಾಂ
ಜಿಪ್ ಲೈನ್ ಇಲ್ಲಿದೆಯಲ್ಲ.
ಹಾಂ, ಸಿಗ್ನಲ್ ಇದೆ.
ಇದೆ ನೋಡು ಜಿಪ್ ಲೈನ್. ಐದ್ನೂರು ರೂಪಾಯಿ ಅಂತ ಗೌರಿ ಒಬ್ರಿಗೆ.
ಐದುನೂರ ಐವತ್ತು
ಆ
ಇನ್ನೂರು ಇನ್ನೂರು ಚಿಲ್ಲರೆ.
ಮುನ್ನೂರು.
ಕ್ಲೋಸ್ ಆಗಿದೆಯಾ?
ಸ್ವಿಮ್ ನೋಡಿ ಇಲ್ಲಿ.
ಹೈಯೆಸ್ಟ್ ಜಿಪ್ ಲೈನ್ ಅಂದ್ರೆ
ಕ್ಲೋಸ್ ಆಗಿದೆ. ಇಲ್ಲೇ ಟಿಕೆಟ್ ಕೊಡೋರು,
ಒಂದೇ ಒಂದೇ ಕೊಡುವ.
ಇಲ್ಲೇ ಟಿಕೆಟ್ ಕೊಡೋರು.
ಹಾಂ, ಯಾರೇನು ಕೇಳೋಣ.
ಕೇಳೋಣ.
ಏಯ್
ಮೈಸೂರು ಅಲ್ಲಲೇ, ವಯನಾಡು ಬಂದೀವಿ ನಾವು.
ಮೇಲೆ ಪಾರ್ಕಿಂಗ್ ಜಿಪ್ಲೈನ್ ಹೋಗ್ತಿರಲ್ಲ.
ಹಾಂ,
ನೋಡಲ್ಲ.
ಇದಕ್ಕೆ ಹೆಂಗಂದ್ರೆ ಹೆಂಗೆ ಜಿಪ್ ಲೈನ್ ಏನಿಲ್ಲ.
ಅಲ್ಲ, ಅದಕ್ಕೆಲ್ಲ
ಇಲ್ಲ ಚೇಟ, ಯಾವ ಟಿಕೆಟ್ ಇಲ್ಲ, ಅದು ಟಿಕೆಟ್ ಇಲ್ಲ, ಹಂಗ ಕ್ಲೋಸ್ ಆಯ್ತಾ?
ಹೌದು
ಗೊತ್ತಿರೋ ಒಂದ್ಸಲ ಎರಡು ಸಲ ಬಂದಿದ್ದೆ, ಟಿಕೆಟ್ ಅಲ್ಲಿ ಕೊಡೋರು, ಕ್ಲೋಸ್ ಮಾಡ್ಬಿಟ್ಟಾರ, ಇಲ್ಲೇ ಕೊಡ್ತಾರೆ ಟಿಕೆಟ್.
ಹೌದು. ಹಾಂ,
ಏನಿದು?
ಇಲ್ಲೇ ಕೊಡ್ತಾರಪ್ಪ. ಅಲ್ಲೇನೋ ರೆಸ್ಟೋರೆಂಟ್ ಅಂತ ಐತೆ ನೋಡು.
ಹಾಂ, ರೆಸ್ಟೋರೆಂಟ್ ಮಾಡ್ಬಿಟ್ಟು.
ರೆಸ್ಟೋರೆಂಟ್ ಮಾಡ್ಯಾರದು.
ಹಾಂ.
ಜಿಪ್ ಲೈನ್ ಆಕ್ಟಿವಿಟಿ ಇದಕ್ಕ ಬಾಣಾಸುರ ಡ್ಯಾಮ್ ಕಿಟ
ಸರಿಯಲ್ಲ, ಇಲ್ಲಿಂದ ಇಲ್ಲೇ ಮತ್ತೆ ಅಲ್ಲಿಂದ ಇಲ್ಲೇ ಅಂತ.
ಅಷ್ಟೇನಾ? ಇಲ್ಲಿಂದ ಇಲ್ಲಿಗೆನಾ?
ಹಾ, ಅಲ್ಲಿಂದ ಅಲ್ಲಿ
ಇದು ಅವೈಲೇಬಲ್.
ಹಾ
ಅಲ್ಲಿ ನೋಡಿ ಮಾ ಮಾ
ಮತ್ತೆ ಅಲ್ಲಿಂದ ಇಲ್ಲಿ.
ಹ್ಮ್
ಅಲ್ಲಿದೆ ಅಲ್ವಾ ಅಲ್ಲಿ,
ಹಾಂ.
ಹ್ಮ್ ಹ್ಮ್
ಅಲ್ಲಿಂದ ಇಲ್ಲಿ, ಇಲ್ಲಿಂದ ಇಲ್ಲಿ ಎರಡನೇದಕ್ಕೆ.
ಫ್ರೆಂಡ್ಸ್, ನೀವೇನಾದರೂ ವಯನಾಡಿಗೆ ಹೋದರೆ ಜಿಪ್ಲೈನು ತುಂಬ ಕಡೆನೇ ಇರುತ್ತೆ. ಬಟ್ ಎಲ್ಲ ಕಡೆ ಪ್ರೈಸಸ್ಸು ವಿಚಾರಿಸ್ಬಿಟ್ಟು ಹೋಗೋದು ಬೆಟರ್ ಅಂತ ನನ್ನ ಅನಿಸಿಕೆ. ಯಾಕಂದರೆ ಡಿಸ್ಟೆನ್ಸ್ ಮೇಲೇನೂ ಡಿಪೆಂಡ್ ಆಗುತ್ತೆ. ಫ್ರೆಂಡ್ಸ್, ಜಿಪ್ಲೈನ್ ಆಡೋಣ ಅಂತ ಬಂದರೆ ಟೈಮಿಂಗ್ಸ್ ಕ್ಲೋಸ್ ಆಗಿದೆ. ಈಗ ಗ್ಲಾಸ್ ಹೌಸಿಗೆ ಹೋಗಬೇಕು, ಇಲ್ಲೇ ನಿಯರ್ ಆಗುತ್ತಂತೆ. ಗ್ಲಾಸ್ ಹೌಸ್ ಮುಗಿಸ್ಕೊಂಡು ನೆಕ್ಸ್ಟ್ ಎಲ್ಲಿಗೆ ಹೋಗ್ಬೇಕಂತ ಪ್ಲ್ಯಾನ್ ಮಾಡಬೇಕು. ಫ್ರೆಂಡ್ಸ್, ಇಲ್ಲೇನು ತೋರಿಸ್ತಾ ಇದ್ದೀನಿ, ಇದು ಡೂಮ್ದು ಸ್ಟೇ ರೂಮ್ಗಳಿದು. ಇದನ್ನು ತುಂಬ ಚೆನ್ನಾಗಿರುತ್ತೆ. ಬಟ್ ನಾನು ಯೂಟ್ಯೂಬಲ್ಲಿ ಸರ್ಚ್ ಮಾಡಿ ನೋಡಿದ್ದೀನಿ. ಈ ಥರದಲ್ಲಿ ಸ್ಟೇ ಮಾಡೋಕ್ಕೆ ನನಗಂತೂ ತುಂಬಾ ಇಷ್ಟ. ಬಟ್ ನಮ್ಮ ಮನೆಯವ್ರಿಗೆ ತುಂಬ ಭಯ, ಅದೇನಾದರೂ ಮಳೆ ಬಂದು ಕೆಳಗಡೆ ಕುಸಿಯುತ್ತೆ ಅಂತ ಭಯ ಅವರಿಗೆ. ನನಗೆ ತುಂಬಾ ಇಷ್ಟ. ನೋಡೋಣ, ನೆಕ್ಸ್ಟ್ ಟೈಮ್ ಹೋದಾಗ ಖಂಡಿತ ಮಿಸ್ ಮಾಡ್ದಂಗೆ ಆ ಡೂಮಲ್ಲಿ ಸ್ಟೇ ಮಾಡಿ ಬರ್ತೀನಿ.
ಪುಟ ಎಷ್ಟು ಹೇಳ್ತಾರೆ ಗ್ಲಾಸ್ ಹೌಸ್?
ಇಲ್ಲಿಂದ ಹೋಗೋದಕ್ಕೆ ತೌಸಂಡ್ ಟು ಫಿಫ್ಟಿ, ಹೋಗೋದಕ್ಕೆ ಬರೋದಕ್ಕೆ ಸೇರಿ ಜೀಪು ತೌಸಂಡ್ ಟು ಫಿಫ್ಟಿ.
ಹ್ಮ್ ಓಕೆ. ಹಾಂ,
ಒಂದು ಜೀಪಲ್ಲಿ ಆರು ಜನ ಆರು ಜನ ಆಗ್ತಾರಂತೆ.
ತೌಸಂಡ್ ಟೂ ಫಿಫ್ಟಿನ ಒಂದಕ್ಕೆ?
ತೌಸಂಡ್ ಟು ಫಿಫ್ಟಿ ಹಾ ಅಂದ್ರೆ ಒಬ್ರಿಗೆ ಟೂ ಹಂಡ್ರೆಡ್ ಟೆನ್ ರುಪೀಸ್ ಬಿತ್ತು ಆಯ್ತಾ.
ಹ್ಮ್
ಒಂದು ಜೀಪಲ್ಲಿ ಆರು ಜನ. ಸೊ ಹೋಗೋದಕ್ಕೆ ಬರೋದಕ್ಕೆ ಇವರು ಹೋಗಿ ಏನ್ ಮಾಡ್ತಾರೆ, ಗ್ಲಾಸ್ ಬ್ರಿಡ್ಜ್ ಹತ್ರ ಬಿಡ್ತಾರೆ.
ಹ್ಮ್ ಹ್ಮ್
ಅಲ್ಲಿ ಒನ್ ಅವರ್ ಟೈಮ್ ಕೊಡ್ತಾರೆ. ಅಲ್ಲಿ ಮತ್ತೆ two fifty rupees entrance ticket ತಗೋಬೇಕು. ಟೂ ಫಿಫ್ಟಿ ರುಪೀಸ್ ಅಲ್ಲಿ ಏನೇನಿರುತ್ತೆ ಅಂದ್ರೆ ಗ್ಲಾಸ್ ಬ್ರಿಡ್ಜ್ ಮೇಲೆ ಹೋಗಿ ಬರ್ಬೋದು, ಆಮೇಲೆ ಆರ್ಚರಿ, ಶೂಟಿಂಗ್ ಗೇಮು, ಸೊ ಈ ಥರ ಒಂದು ಒಂದು ಲೆವೆನ್ ಆಕ್ಟಿವಿಟೀಸ್ ಇದಾವಂತ.
ಲೆವೆನ್ ಆಕ್ಟಿವಿಟೀಸ್
ಟೂ ಫಿಫ್ಟಿ ರುಪೀಸಲ್ಲಿ ಆ ಲೆವೆನ್ ಆಕ್ಟಿವಿಟೀಸು ಬಂತು. ಏನಂದ್ರೆ ಇಲ್ಲಿಂದ ಹೋಗೋದಕ್ಕೆ ಬರೋದಕ್ಕೆ ರೋಡ್ ಸರಿಯಾಗಿಲ್ಲ, ಸಿಕ್ಕಾಪಟ್ಟೆ ಕಲ್ಲು ಹಳ್ಳ ದಿಮ್ಮಿ, ಅದಕ್ಕೋಸ್ಕರ ಆ ಗಾಡಿಗೆ ತೌಸಂಡ್ ಟು ಫಿಫ್ಟಿ ರುಪೀಸ್ ಆಗುತ್ತೆ.
ಜಾಸ್ತಿ ಆಯ್ತಲ್ಲ?
ಹೋಗಿ ಕೊಡ್ಬೋದು. ಈಗ ನೀವು ಹೋದ್ರೆ ಈಗ ನೀವು ಹೋದ್ರೆ ಗೊತ್ತಾಗೋದಲ್ಲ ಆ ಎಕ್ಸ್ಪೀರಿಯನ್ಸು.
ಹ್ಮ್ ಹ್ಮ್
ಅವ ನೀವೇ ಓಕೆ ಕೊಡ್ಬೋದು, ಇನ್ನೂ ಜಾಸ್ತಿನೇ ಕೊಡ್ಬೋದು ಅಂತ ನೀವೇ ಹೇಳ್ತೀರ ಇವಾಗ ಅಂತ ಅವ್ರು ಹೇಳ್ತಾ ಇದ್ದಾರೆ.
ಹ್ಮ್ ಅವ್ರು ಹಂಗೆ ಹೇಳ್ತಾರೆ. ಗಾಡಿ ಚಾರ್ಜ್ ಜಾಸ್ತಿ ಆಯ್ತು ಅನಿಸ್ತಾ ಇದೆ ನನಗೇನು, ಅಲ್ವಾ? ಹ್ಞೂ ವೆಹಿಕಲ್ ಚಾರ್ಜು ಜಾಸ್ತಿ ಆಯಿತು.
ಹೌದು,
It's okay, one time ನೋಡೋಣ ಎಕ್ಸ್ಪೀರಿಯನ್ಸ್ ಹೇಗಿರುತ್ತೆ ಅಂತ.
ಇಲ್ಲಿವರೆಗೂ ಬಂದಿದೀವಂತ ಇನ್ನೇನು ಸ್ವಲ್ಪ ಬೆಂಗಳೂರು ಹೆಚ್ಚು ಕಡಿಮೆ ಆಗ್ಬಹುದು, ಸ್ವಲ್ಪ ನೋಡ್ಕೊಂಡ್ ಬಂದ್ರೆ ಚೆನ್ನಾಗಿರುತ್ತೆ.
ಬೆಂಗಳೂರು
ನೆಕ್ಸ್ಟ್ ನೋಡೋಣ, ಬರಕ್ ಆಗಲ್ಲ, ಅದಕ್ಕೋಸ್ಕರ ಒನ್ ಟೈಮ್
ಎಲ್ಲ ಕಡೆ
ಒನ್ ಟೈಮ್ ಬಂದಿರ್ತೀವಿ ಅಷ್ಟೇ.
ಬಂದಿರ್ತೀವಿ, ನೋಡ್ಕೊಂಡು ಹೋಗ್ಬಿಟ್ರೆ ಚೆನ್ನಾಗಿರುತ್ತೆ.
ಎಲ್ಲ ಕಡೆ ವಿಚಾರಿಸ್ಬಿಟ್ಟು ಹೋಗಿ ಹೋಗೋರು, ಮತ್ತು ಬೇರೆ ಕಡೆ ಇದ್ರೆ ವಿಚಾರಿಸ್ಬಿಟ್ಟು ಹೋಗಿ.
ನೋಡೋಣ, ಜಿಪ್ ಲೈನ್ ಒಂದ್ ಬಾಕಿ ಇದೆ, ನೋಡೋಣ ಅದೆಲ್ಲ ನೋಡೋಣ. ನಮಗೂ ಆಸೆ ಇದೆ ಜಿಪ್ ಲೈನ್ ಮಾಡ್ಬೇಕು ಅಂತ.
ನೀನು ನೀರಲ್ಲೇ ಇಳಿದಿಲ್ಲ ಮಗು, ನೀನು ಜಿಪ್ಲೈನ್ ಆಡ್ತೀಯಾ
ನೀರಲ್ಲಿ ಎಳ್ದಿನಲ್ವಾ?
ಮಗು?
ಮಗ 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 ಎದ್ದೇಳುತ್ತೆ.
ಜಾಯಿಂಟ್ ಹಾಂ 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 ಹೊಸ ಗಾಡಿ ಗಲೀಜು.
ரெண்டு பேருக்கு டூ ஹண்ட்ரட் தான்.
ಫ್ರೆಂಡ್ಸ್, ಗಾಡಿ ಈ ತರ ಇರುತ್ತೆ. ಈ ಗಾಡಿಯಲ್ಲಿ ಹೋಗ್ಬೇಕು. ಈಗ ಒಂದ್ ಗಾಡಿಗೆ ತೌಸಂಡ್ ಟೂ ಹಂಡ್ರೆಡ್ ಅಂತೆ, ಟೂ ಫಿಫ್ಟಿ.
ತೌಸಂಡ್
ಅದು ಒಂದ್ ಗಾಡಿಯಲ್ಲಿ ನಮ್ಮ ನಾಲ್ಕು ಜನ ಮಾತ್ರ ಕೂತ್ಕೋಬಹುದು.
ಆರ್ ಜನ ಇರ್ಬೋದು.
ನಾಲ್ಕು ಜನ ಅಂತಮ್ಮ? ಹೌದಾ? ಹಾ ಹಾ.
ಫ್ರೆಂಡ್ಸ್, ನಾವೀಗ ಗ್ಲಾಸ್ ಬ್ರಿಡ್ಜಿಗೆ ಹೋಗ್ತಾ ಇದ್ವಿ. ಬನ್ನಿ ನೋಡೋಣ ಹೇಗಿರುತ್ತೆ ಅಂತ. ಗಾಡಿ, ಸಾರಿ, ಇದೇ ಗಾಡಿ ಹೋಗ್ತಾ ಇರೋದು. ಒಂದು ಗಾಡಿಗೆ ತೌಸಂಡ್ ಟೂ ಹಂಡ್ರೆಡ್ ಅಂತೆ. ಇದರಲ್ಲಿ ಸಿಕ್ಸ್ ಮೆಂಬರ್ಸ್ ಕೊಡ್ಬೋದು ಅಂತೆ. ಓಕೆ, ನಮಗೆ ಎರಡು ಗಾಡಿ ಬೇಕು. ಇಲ್ಲೊಂದು ಗಾಡಿ ಇದೆ. ನನಗೇನೋ ಗಾಡಿ ಚಾರ್ಜ್ ಜಾಸ್ತಿ ಅನಿಸ್ತಾ ಇದೆ. ನೋಡೋಣ, ಹೋಗಿ ಬಂದ್ಮೇಲೆ ಗೊತ್ತಾಗುತ್ತೆ.
ಬರ್ಬೇಕಾದ್ರೆ ಮತ್ತೆ ಎಕ್ಸ್ಚೇಂಜ್ ಮಾಡೋಣ, ಏನು ಪ್ರಾಬ್ಲಮ್ ಇಲ್ಲ. ದೀಪ, ಹಿಂಗ ಹಿಂಗ ಹಂಗ.
ಇಲ್ಲ ಇಲ್ಲ, ನಾವ್ ಆಲ್ರೆಡಿ ಅಲ್ಲೇ ಇರ್ತಾವ, ನಾವ್ ಅಲ್ಲೇ ನಾವ್ ಇದ್ದಲ್ಲಿ ಅರಣ್ಯ.
ಇಲ್ಲಿ ನಾಲ್ಕು ಜನ ಆತೀವಿ. ನಾಲ್ಕು ಜನ, ಅವ್ರಿಬ್ರೇ ಇದಾರೆ ಒಳಗಲ್ಲಿ. ಬಟ್ ನಾವ್ ನಾಲ್ಕು ಜನ ಆತೀವಿ.
ಇಲ್ಲಿ ಸಿಕ್ಸ್ ಮೆಂಬರ್ಸ್, ಅಲ್ಲಿ ಟೂ ಮೆಂಬರ್ಸ್ ತಾನೆ.
ಅಲ್ಲಿ ಒಬ್ರು ಹೋಗ್ರೆ ತ್ರೀ ತ್ರೀ ಆಗ್ತೀವಿ.
ಅಲ್ಲ, ಇನ್ನೊಂದ್ ಇನ್ನೊಂದ್ ಸ್ವಲ್ಪ ಹಾಕಿ.
ಬೇಡ, ನಾನು ಹೋಗಲ್ಲ.
ಅಲ್ಲ, ಇನ್ನೂ ಒಂದ್ ನಾಲ್ಕು ಜನ ಹಾಕಿ ಹುಡ್ಕೊಂಡ್ ಬರ್ತಾರೆ.
ಎಲ್ಲಿದ್ದಾರೆ? ಹುಡ್ಕೊಂಬ ನಡೀಪ.
ನಾವಿಲ್ಲೇ ಇರ್ತೀವಿ,
ಎಲ್ಲ ಎಷ್ಟೇ ಒಳಗ.
ನಾ ಬರಲ್ಲ.
ಫ್ರೆಂಡ್ಸ್, ನಾವೀಗ ಗ್ಲಾಸ್ ಬ್ರಿಡ್ಜ್ ಹೋಗ್ತಾ ಇದೀವಿ. ಗಾಡಿ, ಈ ಗಾಡಿ ತಗೊಂಡು, ನಮ್ ಗಾಡಿ ಅಲೌ ಮಾಡಲ್ಲ, ಇಲ್ಲೇ ಗಾಡಿ ಇರುತ್ತೆ.
ಇದಕ್ಕೆ ಅಂತ ಸಪ್ರೇಟ್ ಆಗಿ ಜೀಪ್ ಮಾಡಿರ್ತಾರೆ. ಸೊ ಅದ್ರಲ್ಲೇ ಹೋಗ್ಬಿಟ್ಟು ಮತ್ತೆ ಪಿಕಪ್ ಡ್ರಾಪ್ ಎರಡು ಅದೇ ಮಾಡ್ತಾರೆ.
ರಿಟರ್ನ್
ಇದೇ ಗಾಡಿಯಲ್ಲಿ ನಾವು ಬಿಡ್ತಾರೆ.
ಬರ್ಬೇಕು, ಹೋಗಿ ಬರ್ಬೇಕು.
ಅಲ್ಲೇ ಬಿಟ್ಬಿಡಿ.
ಅಲ್ಲಿ zip sorry glass house two fifty ಅಂತೆ. ಬಟ್ ಈ glass bridge ಹ್ಮ್
ಗ್ಲಾಸ್ ಬ್ರಿಡ್ಜ್ ಅಲ್ಲಿ two fifty rupees plus extra activities ಕೂಡ ಇರುತ್ತೆ. ಏನೇನಿರುತ್ತೆ ಅಂತ ನೋಡೋಣ ಬನ್ನಿ.
ಅಲ್ಲಿ ಹೋದ್ಮೇಲೆ ನೋಡೋಣ. ಬಟ್ ಇದಕ್ಕೆ thousand two hundred, two fifty. ನಾವು ನಾಲ್ಕೇ ಜನ. ಒಂದು ಗಾಡಿಯಲ್ಲಿ, ಒಂದು ಜೀಪಲ್ಲಿ ನಾಲ್ಕು ಜನ ಮಾತ್ರ ಕುತ್ಕೋಬಹುದು ಅಂತೆ. ಅದ್ರದ್ದು ಜಾಸ್ತಿ ಕುತ್ಕೊಳಲ್ಲ. ಸಾರಿ, ಆರು ಜನ ಮಮ್ಮಿ.
ಸಿಕ್ಸ್ ಮೆಂಬರ್ಸ್ ಹೋಗ್ಬೋದು.
ಹಾ,
ವ್ಯೂ ಪಾಯಿಂಟ್ ಇರುತ್ತೆ, ಸ್ಕೈ ವಾಕ್ ಇರುತ್ತೆ.
ನೋಡೋಣ, ತೋರ್ಸು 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 ಇಲ್ಲಿ.
ನೋಡಿ ಫ್ರೆಂಡ್ಸ್, ಅಲ್ಲಿ ಗ್ಲಾಸ್ ಬ್ರಿಡ್ಜ್ ನೋಡ್ಬೋದು, ಮತ್ತೆ ಆರ್ಚರ್ ಇರುತ್ತೆ, horizontal ladder, sky walk, view point, multi lines, next relief shoot ಇರುತ್ತೆ, trampoline, free walk, children's park ಕೂಡ ಇದೆ ಅಂತೆ. ಕೇವ್ ನೋಡ್ಬೋದು, ಮತ್ತೆ ರೆಸ್ಟೋರೆಂಟ್ ಇದೆ. ನೋಡೋಣ ಯಾವ ತರ ಇರುತ್ತೆ ಅಂತ ನೋಡೋಣ ಬನ್ನಿ.
ಅಲ್ಲಿ ಹೋದ್ಮೇಲೆ ಗೊತ್ತಾಗುತ್ತೆ. ಆ ಓಕೆ, ಬನ್ನಿ, ಅಲ್ಲಿ ಹೋದ್ಮೇಲೆ ಕಂಟಿನ್ಯೂ ಮಾಡ್ತೀನಿ ನಾನು ಹಾಗೆ. ಇನ್ನ ಒಂದು ಗಾಡಿ ಇದೆ. ಅಪ್ಪ
ಟಿ ಎಲ್ಲ ಬಂದಿದ್ದಾವೆ ಇಲ್ಲಿವರೆಗೂ.
ಬರ್ತಾವಮ್ಮ.
ಇಲ್ಲೇ ಲಾಸ್ಟ್.
ಇಲ್ಲಿಗೆ ಪಾಯಿಂಟ್ ಇರುತ್ತೆ, ಇಲ್ಲಿ ತಾನು ಲಾಸ್ಟ್ ಮಾಡ್ತಾರಷ್ಟೇ.
ರೋಡ್ ಈ ತರ ಇದೆ ನೋಡಿ, ಬಾರಿ ಥ್ರಿಲ್ ಆಗಿದೆ.
ಯವ್ವ, ಅಪ್ಪ, ಹುಷಾರು.
ಏನ್ ಹಂಗ್ಯಾಕ್ ಮಾಡಿದ ಕೋತಿ? ಹುಡುಗನ್ ಭಯ.
ಹೌದು, ಅವ ಹೆಂಗ್ ಕೂತಾನೆ ನನ್ನ
ತೆಗ್ಗು.
ಜಿಗ್ ಜಗ್ ಜಿಗ್ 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 ಜಗ್ ಜಿಗ್ ಜಗ್
ಫ್ರೆಂಡ್ಸ್, ರೋಡ್ ಈ ತರ ಇದೆ ನೋಡಿ. ಯಪ್ಪ,
ಬರ್ತಿಲ್ಲಾಗಿದೆ.
ತುಂಬಾ
ಏ ಒದ್ರಬೇಡ ಬರ್ತಿತ್ತು.
ಅಳತದದು.
ಎಲ್ಲಿರ್ತಾನೆ ಯಾವಾಜಿಗೆಲ್ಲ.
ಏ ಅಮ್ಮ, ಅಯ್ಯಯ್ಯಪ್ಪ, ಎಷ್ಟು ಡೇಂಜರ್ ಐತೆ ಅಲ್ಲಿಗ.
ಅದಕ್ಕೆ ಪಾಪ ಪಾಪ ಮುಂದೆ ಹಾಕೊಂಡು ಕುಂದ್ರೆ ಅಂತ ಹೇಳೋಣ ಪಾಪನ.
ಯಾರನ್ನ? ಹೌದಾ?
ಹ್ಮ್
ಏಯಮ್ಮ, ಇಲ್ಲ ಹುಡ್ಗ.
ಕನ್ನಡಕ್ಕಿಗ
ಅಲ್ಲಲ್ಲ, ನಾನು ವಿಡಿಯೋ ತೋರಿಸ್ತೀನಿ ನಿನಗೆಲ್ಲ. ಹಿಂದಿನ ಮಾಡ್ಕತ್ತೀನಿ, ಅಲ್ಲಿ ಹಿಂದೆ ನೋಡು ನೀನು. ಓ ಮೈ ಗಾಡ್, ಅಯ್ಯಯ್ಯಪ್ಪ, ಸುಮ್ಮನೆ ನಗಬೇಡ ಸುಮ್ಮನೆ. ಹಿಂದ್ಗಡೆ ಫುಲ್ ಎತ್ತಾಕತ್ತದ ನಮ್ಗೆ. ಹಾ, ಬ್ಲಾಗರ್, ಕೈ ಬಿಡು ಕೈ.
Vlogger, YouTube YouTube vlogger
Ayyappa, bhaiya, slow slow.
Slowly bhaiya.
Oh my God,
ಸುಮ್ಮನಿರು.
ನಡ್ಕೊಂಡ ಬರ್ತಿದ್ವಲ್ಲ.
ಬಂದೆ
ಅಯ್ಯಪ್ಪ, ನಾ ಹೋಗಿನಿ ಅಂದ್ರೆ ಇಷ್ಟೊಂದು ಈ ಖರಾಬ್ ಇರ್ಲಿಲ್ಲ ಅದು ಮೊನ್ನೆ.
ಫಸ್ಟ್ ಟೈಮ್ ನಾವು ಅದೇ ಹೇಳ್ತಿರೋದು ಇಷ್ಟು ಏ ಉಂಟಪ್ಪ
ಅಯ್ಯಪ್ಪ, ಅಲ್ಲ ಅಭಿ, ನೀವು ಮುಂದೆ ಕುಂತೀರ, ಹಿಂದೆ ಬರ್ರಿ.
ಬಾ ಇಲ್ಲ ನೀವು ಮುಂದೆ ಬರಕರ ನೀನಿದ್ದಲ್ಲ.
ಡ್ಯಾನ್ಸ್ ಡ್ಯಾನ್ಸ್. ಓ ಅಯ್ಯಮ್ಮ, ಓ ಮೈ ಗಾಡ್, ಅಯ್ಯಪ್ಪ.
ಅಯ್ಯಪ್ಪ, ಆಂಟಿ ನೀವು ಕನ್ನಡಕರು ಕೆಳ ಬಿತ್ತದೆ
ಹ್ಮ್ ನಾನ್ ಸಿಂಧೂರ್ ಎಳಿತೀನಿ.
ನನ್ನ ನಡಿಬೋದು, ಫೋನ್ ನಡಿಬೇಕಲ್ಲ, ಅದನ್ನ ಹೇಳ್ರಿ.
ಫ್ರೆಂಡ್ಸ್, ಮುಂದೆಯಿಂದ ತಗೊಳಕ್ ಆಗಲ್ಲ, ಅದಕ್ಕೆ ನಾನು ಬ್ಯಾಕ್ ಸೈಡ್ ರೋಡ್ ತಗೋತಾ ಇದ್ದೀನಿ. ಹಾ ನೋಡಿ, ಅದಕ್ಕೆ ನಮ್ ಗಾಡಿ ಬರಲ್ಲ ಅಂತ ಹೇಳಿದ್ದೆ. ಅಯ್ಯಮ್ಮ, ಬಿದ್ರೆ ನಾವೇ ಬಿದ್ಬಿಡ್ತೀವಿ, ಹುಷಾರಾಗಿರ್ಬೇಕಿಲ್ಲಿ.
ಇಲ್ಲಿದೆ
ಹ್ಮ್
ಬಿದ್ರೆ ನಾನ್ ಬೀಳೋದ್ರ ಜೊತೆಗೆ ನನ್ ಫೋನ್ ಬೀಳುತ್ತೆ.
ಹ್ಮ್ ಬರ್ತಾನ ಆಟ.
ಪ್ರಚನ್ನ ತಗರಿ ಊಟ ಮಾಡಿದ್ದೆಲ್ಲ.
ಅಯ್ಯಪ್ಪ,
ಸೀರಿಯಸ್ಲಿ ಅವ್ರಿಗೂ ಒಂದು ಇದು ಇರ್ಬೇಕು.
ಅಲ್ಲ, ಇದಿಷ್ಟು ಚೆನ್ನಾಗಿ ರೋಡ್ ಮಾಡ್ಸ್ಬಿಟ್ಟು ಯಾಕೆ ಬಿಟ್ಟಾರಪ್ಪ?
ರೊಕ್ಕ ತಿನ್ಬೇಕಲ್ಲ.
ನಿಜ ನಿಜ. ಓ ಮೈ ಗಾಡ್, ಅಪ್ಪ,
ಟೊಂಕ ಮುರ್ದ
ನಿಜ ಸೊಂಟ
ಟೊಂಕ ಮುರಿದಾರ.
ಸೊಂಟ ಗ್ಯಾರಂಟಿ ಮುರಿಯುತ್ತೆ. ಓ ಮೈ ಗಾಡ್, ತುಂಬಾ ಖರಾಬ್ ಇದೆ ರೋಡು.
ಏ ಬರ್ರಿ
ಸ್ಟಾಪ್ ಅನ್ನ.
Only one.
Still is there. Still distance is there.
Oh my God.
Oh, ಗುಂಡೆ.
ಗುಂಡ್ಯಾನ್ ಬೀಜ ಹುಚ್ಚ ಬೀಳಂಗ
ಯಪ್ಪ, ಏನು
ಇರಪ್ಪ.
ಇಂದು ಗುಲ್ಬರ್ಗ ಲ್ಯಾಂಗ್ವೇಜ್ ಕೇಳ್ರಿ ಹೇಗಿದೆ?
ತಳ ಕೊಡತ್ತೆ.
ನೋಡ, ಅದ್ರಲ್ಲಿ ಎಷ್ಟು ಮೆಂಬರ್ಸ್ ಇದ್ದಾರೆ?
ಆ ಗುಂಡ್ಯಾಗ ಕೆಳಗ್ ಕೊಡ್ತ್ರಿ.
ಅಯ್ಯಪ್ಪ, ಅಮ್ಮ, ಎಷ್ಟು ಕಿಲೋಮೀಟರ್ ಇದೆ ಹಿಂಗೆ?
ರೋಡಲ್ಲಿ ಇದೆ. ಎಷ್ಟು ಕಿಲೋಮೀಟರ್ ಟೋಟಲ್ ಇರೋದು? How much kilometer from there to till there?
ಹ್ಮ್, ಸರಿ.
Seven kilometers.
ಈ ಈ ರೋಡ್ ಕೇಳು, ಈ ರೋಡು ನಡೀರಿ.
ಹಾ.
ಚಲೋ.
ಯಪ್ಪ, Oh my God.
ಅಯ್ಯವ್ವ,
ಮಸ್ತ್ ಆಯ್ತಪ್ಪ ನಂದು. ವಾಯ್ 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 ವಾಯ್.
ಯಾವ ತರ ಡ್ಯಾನ್ಸ್ ಮಾಡೋ ನೋಡು ನಮ್ ಶ್ರೀದೇವಿ.
ಟಣಕ ಟಣಕ ಟಣಕ.
ಡ್ಯಾನ್ಸ್ ಡ್ಯಾನ್ಸ್. ಅಯ್ಯಪ್ಪ, ಓ ಮೈ ಗಾಡ್. ಅಯ್ಯೋ ಶಿವನೇ, ಅಯ್ಯೋ ಯಮ್ಮ, ರೋಡು ದೇವ್ರೇ ಕಾಪಾಡ್ಬೇಕು ನಮ್ಮನ್ನ ಹೋಗೋವರೆಗೂ.
ನಾಳೆ ಒಕ್ಕಡ್ತಾವ.
ನನಗೆ ನಮಗೆ ಜಾಕೆಟ್ ಹಾಕಿ.
ಊರಿಗೆ ಹೋಗ್ತೀವಿ, ಊರಿಗೆ ಹೋಗ್ತೀವಿ, ಸುಮ್ಮನೆ ಭಯ ಮಾಡಬೇಡ, ಸೇಫ್ ಆಗಿ ಮುಟ್ಟಿಸ್ತೀನಿ.
Oh my God.
ಇನ್ನೊಂದ್ಸಲ
ನೋಡಗ, ಇಲ್ಲಿ ನೋಡಗ.
ಮುಟ್ಟಿದ್ರು ಅವರು. ಹೇಗಿದೆ glass house?
ಮಸ್ತ್ ಮಸ್ತ್ ಮಜಾ ಮಜಾ ಬರ್ತಾ ಇದೆ ನಮ್ಗೆ.
ಹಾ, ಗ್ಲಾಸ್ ಬ್ರಿಡ್ಜ್, ಗ್ಲಾಸ್ ಬ್ರಿಡ್ಜ್ ಹೇಗಿದೆ ಅಂತ ನಾವು ಹೋಗ್ ಬಂದ್ಮೇಲೆ ಹೇಳ್ತೀವಿ.
ಇಲ್ಲೇ ನಿಂದ್ರಸ್ತಾ ಇಲ್ಲ.
ಇದು ಗದ್ದೆ.
ಗಟ್ಟಡಿಗಾರ ಹೌದಾ ಆಂಟಿಗ? ಆಂಟಿ,
ಹಾ, ಅಯ್ಯಪ್ಪ,
ನೀನ್ ಹೇಳ್ದ.
ಅಭಿನ್ ಬೆಟ್ಟ ಹಿಡ್ಕೊಂಡ್ರ ಆಮೆ. ಅದಕ್ಕೆ ಅಪ್ಪ
ಮಸ್ತ್ ಮಜಾ ಬರ್ತಾ ಬೇರೆ ಗ್ಲಾಸ್ ಬ್ರಿಡ್ಜ್ ಹೋಗೋದಕ್ಕಿಂತ ಮುಂಚೆ ಇಲ್ಲ ಶೇಕ್ ಶೇಕ್ ಒಂಥರ ಆಯ್ತು ನನಗೆ ಅಲ್ಲೇ.
ಮಜಾ ಬಂತು. ಪ್ರೆಗ್ನೆಂಟ್ ಪ್ರೆಗ್ನೆಂಟ್ ಇರೋರು ಬಂದ್ರೆ ನಾರ್ಮಲ್ ಡೆಲಿವರಿನೇ ಆಗುತ್ತೆ, ಸಿಜರಿನೇ ಬೇಡ. ಅಯ್ಯಪ್ಪ.
ಫ್ರೆಂಡ್ಸ್, ನನ್ನ ಕಡೆಯಿಂದ ಒಂದು ಸಲಹೆ, ಯಾರಿಗಾದರೂ ಬ್ಯಾಕ್ ಪೇನ್ ಇದ್ದರೆ ಖಂಡಿತವಾಗಿ ಗ್ಲಾಸ್ ಬ್ರಿಡ್ಜ್ಗೆ ಟ್ರೈ ಮಾಡೋಕ್ಕೆ ಹೋಗಬೇಡಿ, ಯಾಕಂದರೆ ರೋಡ್ ಚೆನ್ನಾಗಿಲ್ಲ, ತುಂಬಾ ಕಷ್ಟ ಆಗುತ್ತೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಇನ್ನೂ ಯಾರಾದರೂ ಹೊಸಬ್ರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಓಕೆ ಫ್ರೆಂಡ್ಸ್, ಮತ್ತೆ ನಾನು ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗ್ತೀನಿ.